ಮುಳ್ಳು ಸೌತೆಕಾಯಿ ತಾಲಿಪೆಟ್ಟಿ ಮಾಡಿ ತೋರಿಸ್ತೇನೆ. ಮತ್ತು ಇದರಿಂದ ಹೆಲ್ತ್ ಬೆನಿಫಿಟ್ ಭಾಳ ಅದಾವ್ರಿ. ಇದು ಕೈಯಿಂದನ ಕಲಸಿದ್ರೆ ಅಂದ್ರೆ ಅದ್ರ ನೀರು ಬಿಟ್ಟಿರ್ತೈತಲ್ರಿ, ಅದ್ರಾಗ ಹಿಟ್ಟು ಕಲಿಸ್ಬೇಕು.
ಹೌದು.
ಹಿಟ್ಟು ತಯಾರಾತ್ ನೋಡ್ರಿ.
ಓ ಸೂಪರ್. ಕಟ್ಕೋತ ಹೋಗೋದು.
ಸಾವಕಾಶಕ್ಕೆ ತಟ್ಟೋದು ಅಂದಿರೋದು.
ಎಷ್ಟು ಕಲರ್ಫುಲ್ ಆಗೈತ್ಲ ಇದು. VISHISHTA RUCHI YouTube ವಾಹಿನಿಯ ವೀಕ್ಷಕರಿಗೆಲ್ಲ ನಮಸ್ಕಾರ ರೀ, ಶರಣು ಶರಣಾರ್ಥಿ. ಇವತ್ತು ಅಮ್ಮನ ಕೈ ರುಚಿ ಅನ್ನುವಂತಹ ನಮ್ಮ ಈ ಸಂಚಿಕೆಯಾಗ ನಮ್ಮ ಅಕ್ಕ ಶ್ರೀಮತಿ ಶಾರದಾ ವಿವೇಕ್ ಭೋಜ್ ಅವರಿದ್ದಾರೆ. ಶಾರದಕ್ಕ ನಮಸ್ಕಾರ.
ನಮಸ್ಕಾರ.
ಇವತ್ತು ನಮಗೇನು ತೋರಿಸ್ಕೊಡ್ತೀವಿ ಶಾರದಕ್ಕ?
ನಾನು ಬೆಳಗಾವಿಯಲ್ಲಿ ಬೆಳೆಯುವಂಥ ವಿಶೇಷವಾದ ಮುಳ್ಳು ಸೌತೆಕಾಯಿ ತಾಲಿಪೆಟ್ಟಿ ಮಾಡಿ ತೋರಿಸ್ತೇನೆ.
ಹ್ಞೂ ಹ್ಞೂ ಮುಳ್ಳು ಸೌತಿಕಾಯಿ ತಾಲಿಪೆಟ್ಟಿ. ಹಂಗಂದ್ರೆ ತಡ ಮಾಡೋದು ಬೇಡ, ಬರ್ರಿ ಇದನ್ನ ಹೆಂಗೆ ಮಾಡೋದಂತ ನೋಡೋಣ.
ಈಗ ಮುಳ್ಳು ಸೌತೆಕಾಯಿ ತಾಲಿಪೆಟ್ಟಿಗೆ ಏನೇನು ಬೇಕು ನೋಡೋಣ. ಮುಖ್ಯವಾಗಿ ಇದಕ್ಕೆ ಮುಳ್ಳು ಸೌತೆಕಾಯಿ ಬೇಕ್ರಿ. ಇದು ಶ್ರಾವಣದಿಂದ ದೀಪಾವಳಿವರೆಗೂ ಅಷ್ಟೇ ಸಿಗೋದು, ಆಮೇಲೆ ಬಾಕಿ ಟೈಮ್ನಾಗ ಎಲ್ಲೂ ಸಿಗೋಂಗಿಲ್ಲ. ಮತ್ತು ಇದರಿಂದ ಹೆಲ್ತ್ ಬೆನಿಫಿಟ್ ಭಾಳ ಅದಾವ್ರಿ. ಅದಕ್ಕೆ ನಮ್ಮ ಹಿರಿಯವರು ಈ ಸೀಸನ್ಯಾಗ ಮುಳ್ಳು ಸೌತೆಕಾಯಿ ಭಾಳ ತಿಂತಾರೆ ನೋಡ್ರಿ. ನಮ್ಮ ಊರಾಗಂತೂ ಮಾರ್ಕೆಟ್ನಾಗ ತುಂಬಿ ಮುಳ್ಳು ಸೌತೆಕಾಯಿ ಬರ್ತಾವ್ರಿ. ಈ ಮುಳ್ಳು ಸೌತೆಕಾಯಿನ ಚಲೋ ಬಲ್ತಿದ್ನ 2 ಮುಳ್ಳು ಸೌತೆಕಾಯಿ ತುರಿದು ಇಟ್ಕೊಂಡಿದನ್ರಿ. 1 ಕಪ್ ಗೋಧಿ ಹಿಟ್ಟೈತ್ರಿ, ಅರ್ಧ ಕಪ್ ಅಕ್ಕಿ ಹಿಟ್ಟೈತ್ರಿ, 2 ಸ್ಪೂನ್ ಕಡ್ಲಿಬೇಳೆ ಹಿಟ್ರಿ, ಬೇಸನ್ ಹಿಟ್ಟು, 2 ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನ್ರಿ, ಒಂದು 8ರಿಂದ 10 ಹಸಿಮೆಣ್ಸಿನ್ಕಾಯಿ ರೀ, 1 ಇಂಚ್ನಷ್ಟು ಅಲ್ಲ ರೀ, ಇನ್ನು ಸಣ್ಣಗೆ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ರೀ, 1 ಚಮಚೆ ಆಗೋಷ್ಟು ಜೀರಿಗೆ, 1 ಚಮಚೆ ಆಗೋಷ್ಟು ಎಳ್ಳು, ಒಂದು ಸಣ್ಣ ಚಮಚೆ ಅರಿಶಿನ ಪುಡಿ, ಒಂದೆರಡು ಚಮಚೆ ಉಪ್ಪು, ಒಂದು 8-10 ಕರಿಬೇವಿನ ಎಸಳು, ಒಂದೆರಡು ಚಿಟಿಕಿ ಹಿಂಗೈತರಿ, ಒಂದು ಸ್ವಲ್ಪ ಎಣ್ಣೆ ರೀ. ಮೊದಲಿಗೆ ಈ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಅಲ್ಲನ ಸಣ್ಣಗೆ ಹರ್ಕೊಂಬರೋಣ್ರಿ. ನೋಡ್ರಿ, ಹಿಂಗೆ ಸಣ್ಣಗೆ ಹರ್ಕೊಂಡೇವ್ರಿ. ಕಲಸೋದು ಹೇಳ್ಕೊಡ್ತೇನೆ. ಮೊದಲಿಗೆ ನಾ ತುರಿದು ಇಟ್ಕೊಂಡಿರೋ ಅಂಥದ್ದು ಮುಳ್ಸೌತಿಕಾಯಿ ಹಾಕೊಳ್ಳೋನು. ಇದಕ್ಕೆ ಉಪ್ಪು ಹಾಕೊಳ್ಳೋನು. ಉಪ್ಪು ನಾನು 2 ಚಮಚದಷ್ಟು ಹಾಕ್ಕೊಂಡೇನಿ. ಉಪ್ಪು ಹಾಕೊಳ್ಳೋನು. ಇದು ಹಾಕಿಂದೆ ಒಂದು ಜರ ಕೈಯಿಂದ ಮಿಕ್ಸ್. ಇದಕ್ಕೆ ಕೈಯಿಂದನ ಕಲಿಸ್ಬೇಕು ನೋಡ್ರಿ, ಅಂದ್ರೆ ರುಚಿ. ಕೈಯಿಂದ ಕಲಿಸ್ಕೊಳ್ಳೋದ್ರಿ. ಇದ್ರ ನಂತರ ಇದು ಉಳ್ಳಾಗಡ್ಡಿ ಹಾಕೋದ್ರಿ.
ಉಳ್ಳಾಗಡ್ಡಿ ಎಷ್ಟು ತೊಗೊಂಡಿರಿ? ಎರಡಲ್ರಿ?
ಎರಡು ಉಳ್ಳಾಗಡ್ಡಿ ಸಣ್ಣ ಹೆಚ್ಕೊಂಡೇನಿ, 2 ಉಳ್ಳಾಗಡ್ಡಿ.
ಸಣ್ಣಕ್ಕೆ ಹೆಚ್ಕೊಂಡಿರಿ.
ಇದು ಕೈಯಿಂದನ ಕಲಸಿದ್ರೆ ಅಂದ್ರೆ ಅದ್ರ ನೀರು ಬಿಟ್ಟಿರ್ತೈತಲ್ರಿ, ಅದ್ರಾಗ ಹಿಟ್ಟು ಕಲಿಸ್ಬೇಕು.
ಹೌದು. ಹ್ಞೂ
ಇದಾದ ನಂತರ ಇದಕ್ಕೆ ನಾ ಅರ್ದು ಇಟ್ಕೊಂಡೇನಿಲ್ರಿ ಇದು ಖಾರ, ಇದನ್ನ ಹಾಕೋಣನ್ರಿ.
ಓಕೆ. ಹ್ಞೂ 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 ಖಾರ ಕಡಿಮೆ ತಿನ್ನೋರು ಬೇಕಿದ್ರೆ ಕಡಿಮೆ ಹಾಕೋಬೋದಲ್ಲ ಶಾರದಕ್ಕ?
ಈ ಖಾರ ಕಡಿಮೆ ಹಾಕೋಬೋದು, ಕಡಿಮೆ ಹಾಕೋಬೋದು.
ಹ್ಞೂ
ಆಮೇಲೆ ಕೊತ್ತಂಬರಿ ಸೊಪ್ಪು ನೋಡಿರಿ.
ಹ್ಞೂ ಹ್ಞೂ
ಕೊತ್ತಂಬರಿ ಸೊಪ್ಪು ನೀವು ಎಷ್ಟು ಹಾಕೋರಿ ಭಾಳ ರುಚಿ ಆಕೈತ್ರಿ.
ಹಾಂ, ರುಚಿ ಹೆಚ್ಚಾಕೈತದ. ಹಾಂ.
ಇದಕ್ಕೆ ಒಂದು ಚಮಚೆ ಆಗೋಷ್ಟು ಜೀರಿಗೆ, ಅದಾದಮೇಲೆ ಒಂದು ಚಮಚದಷ್ಟು ಎಳ್ಳು, ಒಂದು ಚಿಟಕಿ ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಇಂಗು.
ಹ್ಞೂ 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 ಎಳ್ಳು, ಹ್ಞೂ ಸ್ವಲ್ಪ ಹಿಂಗ್ರಿ, ಹ್ಞೂ
ಇದು ಎಲ್ಲದನ್ನು ಚಂದ ಕಲ್ಸ್ಕೋಬೇಕು.
ಹ್ಞೂ ಹ್ಞೂ
ಕೈಯಿಂದನ ಕಲಸಿದ್ರೆ ಹದ ಬರ್ತೈತ್ರಿ ಇದು.
ಹ್ಞೂ ಚಲೋ ಹೊತ್ನಾಗ ಮಿಕ್ಸ್ ಆತೀಗ.
ಆತಿಲ್ರಿ? ಎಷ್ಟು ಘಮ ಘಮ ವಾಸನೆ ಬರಾಕತ್ತೈತಿ ನೋಡ್ರಿ.
ಹೌದು ಹೌದು.
ಒಂದು ಬಟ್ಲ ಗೋಧಿ ಹಿಟ್ಟು, ಪೈಲ ಗೋಧಿ ಹಿಟ್ಟನ್ನ ಕಲಸ್ಬಿಡೋಣ್ರಿ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಅಕ್ಕಿ ಹಿಟ್ಟು ನೋಡ್ಕೊಂಡು ಹಾಕೋರಿ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಸತ ಮುಳ್ಸೌತಿಕಾಯ್ದಾಗೂ ನೀರು ಕಮ್ಮಿ ಇರ್ತೈತಿ.
ಹ್ಞೂ
ಎಷ್ಟು ಬೇಕಲ್ಲ, ಎಷ್ಟು ಹಿಡಿತೈತೆ ಅಷ್ಟೇ ಹಾಕೊಳ್ಳೋದ್ರಿ.
ಹ್ಞೂ ನೀರು ಬೇಕಿದ್ರೆ ಆ್ಯಡ್ ಮಾಡ್ಕೋಬೋದೇನು ಶಾರದಕ್ಕ?
ನೀರು ಹಾಕೊಳ್ಳೋದು ಇರೋದಿಲ್ಲ ತಾಲಿಪೆಟ್ಟಿಗೆ.
ಹಾಂ. ಹ್ಞೂ
ದೋಸಾಕಾದ್ರೆ ಹಾಕ್ಕೊಂತೀರಿ ನೀವು, ತಾಲಿಪೆಟ್ಟಿಗೆ ಅಗದಿ ನೀರು ಹಾಕೋಬಾರ್ದು.
ಹ್ಞೂ ಹ್ಞೂ
ಆಮೇಲೆ ಒಂದು ಜರಾನ ಒಂದು ಸ್ವಲ್ಪ ಕಡ್ಲೆ ಹಿಟ್ಟು,
ಹ್ಞೂ ಓಕೆ.
ಇಷ್ಟನ್ನು ಚಂದ ಕಲಸಿ
ಹ್ಞೂ ಸೊ ಅಕ್ಕಿ ಹಿಟ್ಟು ಅರ್ಧ ಕಪ್ ತೊಗೊಂಡಿದ್ದಿ ಶಾರದಕ್ಕ, ಅದ್ರೊಳಗೆ ಒಂದು ಅದ್ರ ಅರ್ಧ ಅಂತಂದು ಒಂದು ಕಾಲು ಕಪ್ ಹಾಕ್ಕೊಡಿ ಅಷ್ಟೆ.
ಅಷ್ಟೆ. ಈಗ ಆತು ನೋಡ್ರಿ, ಒಳ್ಳೆ ಹದ ಕಲಸವಿಲ್ರಿ.
ಹ್ಞೂ ಓಕೆ.
ಇನ್ನು ತಾಲಿಪೆಟ್ಟು ಮಾಡೋಣ ಬರ್ರಿ.
ಹಾಂ, ಮಾಡೋದಾ?
ಹೆಂಗೆ ಮಾಡೋದಂತ ಹಿಟ್ಟು ತಯಾರಾತು ನೋಡ್ರಿ.
ರೆಡಿ ಆತು ಈಗ ಹಿಟ್ಟು? ಓ ಸೂಪರ್.
ಬರ್ರಿ, ಈಗ ತಾಲಿಪೆಟ್ಟಿ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ ರೀ.
ಸೊ ಹಂಚಿದಕ್ಕೆ ಚಲೋತ್ ನಂಗೆ ಕಾದಿರ್ಬೇಕಲ್ಲ ಶಾರದಕ್ಕ?
ಹಂಚು ಎಷ್ಟು ಚಂದ ಕಾದಿರಬೇಕು.
ಹ್ಞೂ
ಅದಾದ ನಂತರನ ನೀವು ಹಿಟ್ಟನ್ನ ಕೈಯಿಂದ ಹಿಂಗೆ ಸಾವಕಾಶಾಗಿ ಅಗಲು ಮಾಡ್ಬೇಕು.
ಹ್ಞೂ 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 ಸೊ ಅದು ಕೈಲೇನೆ ಮಾಡೋದಿರ್ತೈತಿ.
ಕೈಯಿಂದನ ಮಾಡ್ಬೇಕು ತಾಲಿಪಟ್ಟಿ, ಅದರದ ರುಚಿ ಚಂದ.
ಹ್ಞೂ ಹ್ಞೂ ಸೊ ಎಷ್ಟು ಆಕೈತೆ ಅಷ್ಟು ಅಗಲಿಸ್ಕೊಳ್ಳೋದಷ್ಟೆ.
ಅಷ್ಟ. ಅದ್ರ ಮ್ಯಾಲೆ ಒಂದು ಹಿಂಗೆ ಏನರ ದಬ್ಬ ಹಾಕಿದ್ರೆ ಚಂದ ಬೆಂದ್ಕೊಂತೈತೆ ಒಳಗೆ.
ಹ್ಞೂ ಓ, ಮುಚ್ಚಿದ್ರೆ ಎರಡೂ ಕಡೆ ಚಲೋ ಬೇಯ್ತೈತಿ.
ಆಮೇಲೆ ಒಂದಿಟ ಉರಿನ ಈಗ ಜೋರು ಮಾಡಿರಿ.
ಹ್ಞೂ ಹ್ಞೂ
ಒಮ್ಮೆ ಹಾಕಿದ್ರೆ ಅಂದ್ರೆ ಜೋರು ಮಾಡ್ಕೊಂಬಿಡೋದು.
ಹ್ಞೂ
ಈಗ ಆತ ಒಂದೆರಡು ನಿಮಿಷ ಆತ ನೋಡ, ಈಗ ಚಂದ ಬೆಂದಿರೋದು.
ಬೆಂದು ಸ್ವಲ್ಪ ನೋಡ್ಕೊಳ್ಳೋದು. ಹಾಂ, ವಾ, ಎಷ್ಟು ಕಲರ್ಫುಲ್ ಆಗೈತಲ್ಲ ಇದು.
ಕಲರ್ ಹೆಂಗೆ ಚಂದ ಚೇಂಜ್ ಆತಿಲ್ಲ.
ವಾವ್, ಹೌದು.
ಈಗ ಅಗದಿ ಒಂದು ಸಣ್ಣ ಚಮಚದಲ್ಲಿ ಸ್ವಲ್ಪ ಎಷ್ಟು ಬೇಕಾಕೈತ್ಲ ಅಷ್ಟ ಹಾಕೋಬೇಕು.
ಹಾಂ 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 ಅಗದಿ ಸ್ವಲ್ಪ ಹ್ಞೂ ಅಷ್ಟು ಎಣ್ಣೆ ಹಾಕ್ಕೊಳ್ಳೋದು.
ಈಗ ಸಾವಕಾಶ ಹೊಳ್ಳಿಸಿ ನೋಡೋಣ, ಕೆಳಗೆ ಕೆಂಪಾಗೈತೇನೋ ಅಂತಂದು.
ಹ್ಞೂ ನೋಡೋಣ್ರಲ್ಲ, ಹ್ಞೂ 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 ಹೊರಗೆ ಒಂದು ಸ್ವಲ್ಪ ಹಿಂಗೆ ಎತ್ತಿ ನೋಡ್ಕೊಳ್ಳೋದು.
ಈಗ ನೋಡ್ರೆ ಇಟ ಎತ್ತು ನೋಡಿದ್ರೆ ನಿಮ್ಗೆ ತಿಳಿತೈತಿ, ಹಾಂ ಚಂದಂಗೆ ಆಗೈತಿಲ್ಲ ಅಂಥೇಳಿ.
ಹಾಂ ಹಾಂ ಹ್ಞೂ ಹೌದು. ಹ್ಞೂ
ಆಮೇಲೆ ಇದನ್ನು ಸಾವಕಾಶಾಗಿ ಹೊಳ್ಳಿಸಾಕೋದು.
ತಿರುಗಿಸಿ ಹಾಕ್ಕೊಳ್ಳೋದು.
ಕಲರ್ ನೋಡ್ರಿ ಹೆಂಗೆ ಬಂದೈತಿ.
ಬಾ, ಮಸ್ತ್ ಬಂದೈತಲ್ಲ.
ಇದನ್ನ ಇನ್ನೊಮ್ಮೆ ಹೊಳ್ಳಿಸಿ ಹಾಕೋಣನು.
ಹ್ಞೂ ಹ್ಞೂ ಎರಡು ಕಡೆ ಬೆಂದೈತೆ ಅಂತ ನೋಡ್ಕೊಳಕ್ಕೆ.
ಹೊಳಸ್ ಹಾಕಿ, ಇನ್ನೊಮ್ಮೆ ಹೊಳಸ್ ಹಾಕಿ ಮತ್ತು ತಕ್ಕೊಂಬಿಡೋಣ.
ಹ್ಞೂ ಹ್ಞೂ ವಾ, ರೆಡಿ ಆತ. ಹಾಂ, ವಾವ್, ಮುಳ್ಳು ಸೌತೆಕಾಯಿ ತಾಲಿಪೆಟ್ಟಿ ರೆಡಿ.
ತಯಾರಾತು ನೋಡಿ ತಾಲಿಪೆಟ್ಟಿ. ಇದೇನು ಭಾಳ ಸುಲಭದೈತಿ. ಈಗ ನೋಡ್ರೆ ಕೈಯಾಗ ಇಷ್ಟು ಆಗೋಷ್ಟು ತೊಗೊಳೋದು.
ಹ್ಞೂ ಕೈಯಾಗ ಒಂದು ಉಂಡೆ ಕಟ್ಕೊಳ್ಳೋದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಂಚ ಮೇಲೆ ಹಾಕಿ ಚಂದ ಕಾದಿರ್ತೈತಲ್ಲ, ಅದ್ರ ಮೇಲೆ ಸಾವಕಾಶಕ್ಕೆ ತಟ್ಟೋದು.
ಹ್ಞೂ ಹೌದು, ಕಟ್ಕೋತ ಹೋಗೋದು.
ಎಷ್ಟು ಸಾವಕಾಶ ತಟ್ತೀರಲ್ಲ ಅಷ್ಟು ಚಂದ ಬರ್ತೈತಿ ನೋಡ್ರಿ.
ಹ್ಞೂ ಕೈ ಸುಡಂಗಿಲ್ಲಲ್ಲ ಮತ್ತೆ?
ಏ ಒಟ್ಟ ಸುಡಂಗಿಲ್ಲ.
ಹ್ಞೂ
ಅಂದ್ರೆ ನಿಮ್ಮದು ಗ್ಯಾಸ್ ಒಂಜರ ಸಣ್ಣ ಇಟ್ಕೊಳ್ರಿ, ಲೋ ಫ್ಲೇಮಿಗೆ ಇಟ್ಕೊಳ್ರಿ.
ಹ್ಞೂ ಲೋ ಫ್ಲೇಮಿಗೆ ಹಾಕ್ಬೇಕು. ಹ್ಞೂ
ಆಮೇಲೆ ಅದ್ರ ಮ್ಯಾಲೆ ಇದು ದಬ ಹಾಕಿದ್ರಿಲ್ಲ, ಆವಾಗ ಜೋರು ಮಾಡ್ಕೊಳ್ರಿ.
ಹ್ಞೂ ಓಕೆ, ಫ್ಲೇಮ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋದು.
ಹ್ಞೂ
ಈಗ ಇಂಥ ಮುಳ್ಳು ಸೌತೆಕಾಯಿ ಸಿಕ್ಕಿಲ್ಲ ಅಂತ ಅನ್ಕೋ ನಮ್ಗೆ, ಈಗೆಲ್ಲ ಕಡೆ ಸಿಗಂಗಿಲ್ಲಲ್ಲ ಇದು.
ಹಾಂ ಸಿಗಂಗಿಲ್ಲಲ್ಲ.
ಸಿಕ್ಕಿಲ್ಲ ಅಂತಂದ್ರೆ ಮತ್ತೆ ನಾರ್ಮಲ್ ಸೌತೆಕಾಯಿ ಬಳಸ್ಬೋದು.
ಏ ನೀರು ಸೌತಿಕಾಯಿ ನಿಮ್ಮ ಬೆಂಗಳೂರು ಕಡೆ ಎಲ್ಲ ನೀರು ಸೌತಿಕಾಯ್ದಾಗೂ ಮಾಡ್ಕೋಬೋದ್ರಿ.
ಬೆಂಗಳೂರು ಕಡೆ ಹೌದು ಬಳಕ. ಹಾಂ,
ಮತ್ತು ಇನ್ನು ಜವಾರಿ ಸೌತಿಕಾಯಿ ಇರ್ತೈತಲ್ರಿ, ಅವನು ಸಣ್ಣಗೆ ತುರಿದು ಅದ್ರಾಗೂ ಮಾಡ್ಕೋಬೋದ್ರಿ ತಾಲಿಪೆಟ್ಟಿ.
ಜವಾರಿ ಸೌತೆಕಾಯಿನಾಗೂ ಮಾಡ್ಬೋದಲ್ಲ. ಹ್ಞೂ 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 ಖರೆ ಈ ಮುಳುಗ್ ಸೌತೆಕಾಯ್ದು ರುಚಿನ ರುಚಿ ಇದ್ರದ್ದು ಭಾಳ ವಿಶೇಷ.
ಭಾಳ ರುಚಿ ಅಕ್ಕವ್ರಿ. ಇದರದೊಂದು ವಿಶೇಷ, ಬೆಳಗಾವಿ ವಿಶೇಷ ಮುಳ್ಸೌತಿಕಾಯಿ ಇದು.
ಹಾಂ ಹಾಂ ಓಹೋ ಹೋ. ಸೊ ಎರಡು ಕಡೆಗೂ ಹಿಂಗೆ ಚಲೋ ಬೇಯಬೇಕಲ್ಲ ಶಾರದಕ್ಕ.
ಚಂದ ಕೆಂಪಂಗೆ ಬಂದ್ರೆ ಭಾಳ ರುಚಿ ಇರ್ತವೆ.
ಹ್ಞೂ
ತಗೋಪ್ಪ, ಮುಳ್ಸೌತಿಕಾಯಿ ತಾಲಿಪಟ್ಟಿ ರೆಡಿ ಆಗೈತಿ, ತಿಂದು ನೋಡ್ಲ.
ಹ್ಞೂ ರೆಡಿ ಆಗೈತಿ. ಹ್ಞೂ ಹ್ಞೂ ಬರ್ರಿ ವೀಕ್ಷಕರೇ, ತಿಂದುಬಿಟ್ಟು ಇದ್ರ ರುಚಿ ಹೆಂಗೈತಂತ ನಿಮಗೂ ತಿಳಿಸ್ತೇನೆ. ಆಗಲೇ ನೀ ತುರ್ದಿದ್ದೆಲ್ಲ ಶಾರದಕ್ಕ, ಆ ಸೌತೆಕಾಯಿ ತುರ್ದಿದ್ದು ಘಮಾನ ಮಸ್ತ್ ಇತ್ತು. ಡಿಫ್ರೆಂಟ್ ಅಂದರೆ ಏಕ್ದಮ್ ನಮ್ಮ ನಾರ್ಮಲ್ ಸೌತೆಕಾಯಿ ಗತೆ ಇದ್ದಿಲ್ಲ. ಅವಾಗಿಂದನೂ ನನ್ನ ಬಾಯಾಗ ನೀರು ಬರತ್ತಿತ್ತು. ಈಗ ತಿನ್ನೋ ಚಾನ್ಸ್ ಸಿಕ್ಕೈತಿ. ಬರ್ರಿ, ಈಗ ಮೊದಲು ಹಂಗೆ ತಿಂದು ಹೇಳ್ತೇನೆ ರೀ. ಹ್ಞೂ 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 ಸೂಪರ್, ಭಾಳ ಚಲೋ ಅಂದ್ರೆ ಭಾಳ ಚಲೋ ಐತ್ರಿ. ನೀವು ಮಾಡ್ಕೊಂಡಾಗ ನಿಮಗೆ ಖಂಡಿತವಾಗ್ಲೂ ಗೊತ್ತಾಕೈತಿ ಇದು. ಮತ್ತು ಇದ್ರೊಳಗೆಲ್ಲ ಸೌತೆಕಾಯಿ ಜೊತೆ ಹಾಕೊಂಡಿರುವಂಥ ಅಷ್ಟು ಇಂಗ್ರೀಡಿಯೆಂಟ್ಸು ಭಾಳ ಮಸ್ತ್ ಫ್ಲೇವರ್ ಕೊಡತ್ತಾವು. ಬನ್ನಿ, ಈಗ ಸ್ವಲ್ಪ ತುಪ್ಪ ಕೊಟ್ಟಾರ, ತುಪ್ಪದ ಜೋಡಿ ಮತ್ತು ಒಂದು ಸ್ವಲ್ಪ ಚಟ್ನಿ ಪುಡಿನೂ ಕೊಟ್ಟಾರ. ಭಾಳ ಚಲೋ ಐತಿ ಇದ್ರ ಟೇಸ್ಟು. ಎಲ್ಲರೂ ಇದನ್ನು ಮಾಡ್ಕೊಂಡು ತಿನ್ನಕ ಬೇಕಂತ ಹೇಳ್ತೇನೆ, ಅಷ್ಟು ಚಲೋ ಬಂದೈತಿ. ತುಂಬ ತುಂಬ ಧನ್ಯವಾದಗಳು ಶಾರದಕ್ಕ. ನೋಡಿದ್ರಲ್ಲ ವೀಕ್ಷಕರೇ, ಈ ಸಂಚಿಕೆಯಲ್ಲಿ ಶಾರದಕ್ಕ ಬೆಳಗಾವಿ ಭಾಗದಲ್ಲಿ ಮಾಡುವಂಥ ಈ ಮುಳ್ಳು ಸೌತೆಕಾಯಿ ತಾಲಿಪಟ್ಟಿ ಮಾಡಿ ತೋರಿಸಿದ್ರು. ಇದೇ ಥರ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ನಮ್ಮ ಪಾರಂಪರಿಕ ವಿಶಿಷ್ಟವಾದಂತಹ ಖಾದ್ಯಗಳನ್ನು ನಾವು ನಿಮಗೆ ನಿರಂತರವಾಗಿ ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ VISHISHTA RUCHI ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ಯಾವಾಗಲೂ ನೋಡ್ತಾ ನಮ್ಮನ್ನು ಬೆಂಬಲಿಸ್ರಿ. ಧನ್ಯವಾದಗಳು. ಶರಣು ಶರಣಾರ್ಥಿ.